chellidaru malligey ಬಾಣ ಸುರೇರಿ ಮ್ಯಾಲೆ, chellidaru malligey
ಬಾಣ ಸುರೇರಿ ಮ್ಯಾಲೆ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru malligey.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru malligey.
ಅಂದಾದ ಚಂದ chellidaru malligey ಬಾಣ ಸುರೇರಿ ಮ್ಯಾಲೆ,
chellidaru malligey ಬಾಣ ಸುರೇರಿ ಮ್ಯಾಲೆ.
ಮಾದಪ್ಪ ಬರುವಾಗ ಮಾಳೆಲ್ಲ ಘಮ್ ಎಂದಿತೋ.
ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ.
ಮಾಳದಲ್ಲಿ ಗರುಕೆ ಚಿಗುರ್ಯಾವೆ ಮಾದೇವ್ಗೆ chellidaru malligey.
ಮಾಳದಲ್ಲಿ
ಮಾಳದಲ್ಲಿ ಗರುಕೆ ಚಿಗುರ್ಯಾವೆ ಮಾದೇವ್ಗೆ chellidaru
chellidaru malligey.
chellidaru malligey ಬಾಣ ಸುರೇರಿ ಮ್ಯಾಲೆ,
chellidaru malligey ಬಾಣ ಸುರೇರಿ ಮ್ಯಾಲೆ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru malligey.
ಅಂದಾದ ಚಂದಾದ ಮಾಯ್ಕಾರ ಮಾದೇವಿಗೆ chellidaru malligey.
ಸಂಪಿಗೆ ಹೂ ನಂಗೆ ಇಂಪಾದು ನಿನ್ನ ಪರುಸೆ,
ಸಂಪಿಗೆ ಹೂ ನಂಗೆ ಇಂಪಾದೋ ನಿನ್ನ ಪರುಸೆ.
ಇಂಪಾದು ನಿನ್ನ ಪರುಸೆ ಕೌದಳ್ಳಿ ಬಯಲಾಗಿ chellidaru malligey.
ಇಂಪಾದೋ ನಿನ್ನ ಪರುಸೆ ಕೌದಳ್ಳಿ ಬಯಲಾಗೆ chellidaru malligey.
chellidaru malligey ಬಾಣ ಸುರೇರಿ ಮ್ಯಾಲೆ,
chellidaru malligey ಬಾಣ ಸುರೇರಿ ಮ್ಯಾಲೆ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru malligey.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru malligey.
ಅಂದಾದ ಚಂದಾದ malligey ಹೂವಿನ ಮಂಚ ಮರುಗಾದ ಮೇಲ್ವದ ಪೂ. ಮಲ್ಲಿಗೆ ಹೂವಿನ ಮಂಚ ಮರುಗಾದ ಮೇಲ್ವದ ಪೂ. ತಾವರೆ ಹೂವು ತಲೆದಿಂಬು ಮಾದೇವ್ಗೆ chellidaru ಮಲ್ಲಿಗೆಯ. ತಾವರೆ ಹೂವು ತಲೆದಿಂಬು ಮಾದೇವ್ಗೆ chellidaru ಮಲ್ಲಿಗೆಯ. chellidaru ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
chellidaru ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru ಮಲ್ಲಿಗೆಯ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru ಮಲ್ಲಿಗೆಯ.
ಹೊತ್ತು ಮುಳುಗಿದರೇನು, ಕತ್ತಲಾದರೆ ಏನು?
ಮತ್ತು ಮುಳುಗಿದರೇನು, ಕತ್ತಲಾದರೇನು?
ಅಪ್ಪ ನಿನ್ನ ಪರುಸೆ ಬರುವೆವು ನಾವು, chellidaru ಮಲ್ಲಿಗೆಯ. ಅಪ್ಪ ನಿನ್ನ ಪರುಸೆ ಬರುವೆವು ನಾವು, chellidaru ಮಲ್ಲಿಗೆಯ. chellidaru ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. chellidaru ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ chellidaru ಮಲ್ಲಿಗೆಯ. chellidaru ಮಲ್ಲಿಗೆಯ. chellidaru ಮಲ್ಲಿಗೆಯ. chellidaru ಮಲ್ಲಿಗೆಯ.